Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಚನ್ನಗಿರಿ ಪಟ್ಟಣದ ವ್ಯಾಪ್ತಿಯಲ್ಲಿರುವಂತಹ ಬಿಜೆಪಿ ಕಚೇರಿಯಲ್ಲಿ ಶುಕ್ರವಾರ ಚನ್ನಗಿರಿ ತಾಲೂಕು ಬಿಜೆಪಿ ಘಟಕದ ತಾಲೂಕು ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯು ನಡೆಯಿತು. ಈ ಕಾರ್ಯಕ್ರಮದಲ್ಲಿ ದಾವಣಗೆರೆ ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಚನ್ನಗಿರಿಯ ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪ, ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ಸೇರಿದಂತೆ ಇತರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಮಲಹಾಳ್ ಕುಮಾರ್ ಅವರನ್ನು ಏಕಪಕ್ಷೀಯವಾಗಿ ಅವಿರೋಧವಾಗಿ ಚನ್ನಗಿರಿ ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಲ್ಲ ಚರ್ಚೆ ಮಾಡಿ ನಮ್ಮ ಪೂಜ್ಯ ತಂದೆಯವರು ಹೇಳ್ತಾರೆ ಯಾರಿಗೆ ಏನು ಅಂತೇಳಿ. ಈಗ ಸುಮ್ಮನೆ ಈಗ ನಾನು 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 ಅನ್ನೋದು ಎಲ್ಲರ ಸಕ್ರಿಯ ಯಾರು ಎಂತ ಕಾರ್ಯಕರ್ತರು ಯಾರಿಗೆ ಏನ್ ಜವಾಬ್ದಾರಿ ಕೊಡ್ಬೇಕು ಅಂತ ನನಗೆ ತಲೆಯಲ್ಲೂ ಇದೆ, ಹೃದಯದಲ್ಲೂ ಇದೆ. ಇಲ್ಲಿ ಇಲ್ಲ, ಅವ್ರಿಗೂ ಎಲ್ಲ ನಮ್ಮ ಸಿಸ್ಟಮ್ ಗೊತ್ತು ನಮಗೆಲ್ಲ ಪಾಠ ಕೇಳಿದೀವಲ್ಲ ನಾವು ನೀವೆಲ್ಲ. ಹಂಗಾಗಿ ಅವರು ರಾಜ್ಯದ ಒಪ್ಪಿಗೆ ಕೊಡ್ಬೇಕು ಅಂತ ಹೇಳಿದರೆ ಇಲ್ಲಿ ಏನು ವ್ಯವಸ್ಥೆ ಇದೆ ರಾಜ್ಯದಲ್ಲಿ ಸಂಘಟನೆಯಲ್ಲಿ ಆಲ್ರೆಡಿ ಎಲ್ಲ ಮುತ್ಸದ್ದಿ ಭೈರಪ್ಪನವ್ರನ್ನ ಯಾಕೆ ಇಲ್ಲಿ ಹಾಕಿದ್ದಾರೆ ಅಂದ್ರೆ ಅತ್ಯಂತ ಪ್ರಾಮಾಣಿಕರು, ಅತ್ಯಂತ ಒಳ್ಳೆಯ ಹೆಸರು ಪಡೆದಿರ್ತಕ್ಕಂಥ ತುಮಕೂರು ಜಿಲ್ಲಾ ಉಪಾಧ್ಯಕ್ಷರು, ನಮ್ಮ ಮೂರು ಜಿಲ್ಲೆಗೆ ಅವರು ಚುನಾವಣಾ ಉಸ್ತುವಾರಿ, ನಮ್ಮ ದಾವಣಗೆರೆ ಜಿಲ್ಲೆಗೆ, ನಮ್ಮ ದತ್ತಣ್ಣ ಮೂರು ಜಿಲ್ಲೆಗೆ ವೀಕ್ಷಕರು. ಹಾಗಾಗಿ ಅವರು ಏನು ಹಿತವಚನ ಹೇಳ್ತಾರೆ, ಯಾವ ರೀತಿ ಹೋಗುತ್ತೆ ಅನ್ನೋದನ್ನ ಕೇಳ್ಕೊಳ್ಳೋಣ. ಆಮೇಲೆ ಅಪ್ಪಾಜಿಯವರು ಮಾತಾಡ್ತಾರೆ.
ಬಹಳ ಸಂತೋಷ ಆಯ್ತು. ಯಾಕೆ ಅಂದ್ರೆ ಒಂದು ಮನೆಯಲ್ಲಿ ಯಜಮಾನ ಏನ್ ಹೇಳ್ತಾನೋ ಅದ್ ಕೇಳ್ತೀವಿ ನಾವು. ಯಜಮಾನ ಹೇಳೋದೊಂದು, ಎತ್ತಿ ಏರಿಗೆ ಹೇಳಿದ್ರೆ ನೀವ್ ಹೇಳ್ಬೇಕು, ನಾನು ಹೇಳ್ಬೇಕು. ಹಂಗ ಆಗ್ಬಾರ್ದು ಅಂತ ನೀವೆಲ್ಲ ಒಮ್ಮತದ ತೀರ್ಮಾನವನ್ನ ತಗೊಂಡಿದ್ದಾರೆ. ಅವರು ಆಯ್ತು, ಅವರು ಯಾವ ಹೆಸರನ್ನ ನಮ್ಗೆ ಹೇಳ್ತಾರೆ, ಖಾಸಗಿಯಾಗಿ ಹೇಳ್ತಾರೆ, ಇಲ್ಲಿ ಹೇಳಲ್ಲ ನಿಮ್ದು, ನಮ್ಗೆ ಹೇಳ್ತಾರೆ. ಆ ಹೆಸರನ್ನ ನಾವು ಮೇಲೆ ಕಳಿಸ್ಬಿಟ್ಟು ಒಪ್ಪಿಗೆ ಬಂದ ತಕ್ಷಣ ಪದಗ್ರಹಣ ಸಮಾರಂಭ ಮಾಡ್ಬೋದು ಅಂತ ಹೇಳ್ತೀನಿ. ನನಗೆ ಬಹಳ ನಮ್ಮೆಲ್ಲರ ಕೆಲಸನ ಕಮ್ಮಿ ಮಾಡ್ಕೊಟ್ಟಿದ್ದೀರಿ ನೀವು, ಅಭಿನಂದನೆಗಳು. ಮುಂದಿನ
ವಂದನೆ.
ಇಲ್ದೇನೆ ತೆಗೆದುಕೊಂಡಂತ ನಿರ್ಣಯ ಇವುಗಳನ್ನು ನೋಡಿದಾಗ ನನಗೆ ಬಹಳಷ್ಟು ಸಂತೋಷ ಆಯಿತು. ಇವತ್ತು ನಾನು ಶಾಸಕಿದ್ದಾಗ ಬಿಟ್ಟು ಹೋಗ್ಬೇಕಾದ್ರೆ ಸುಮಾರು 300 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ನಾನು ಇಲ್ಲಿ ಬಿಟ್ಟು ಹೋಗಿದ್ದೆ. ಸುಮಾರು 80 ಕೋಟಿ ರೂಪಾಯಿ ಇವತ್ತೇನು ಅಕ್ರಮ ಟೀಚಿಂಗ್ಗಳು ಬರ್ತವೆ, ಅದು 56 ಕೋಟಿ ರೂಪಾಯಿ ಚನ್ನಗಿರಿಗೆ, 35 ಕೋಟಿ ರೂಪಾಯಿ ಸಂತೆಬೆನ್ನೂರಿಗೆ. ಹಾಗೆಯೇ ಲೋಕೋಪಯೋಗಿ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ, ದೊಡ್ಡ ನೀರಾವರಿ ಇಲಾಖೆ ಮತ್ತು 200 ಹಾಸಿಗೆಗಳ ಆಸ್ಪತ್ರೆ. ಇವತ್ತೇನು ದಾವಣಗೆರೆಯಲ್ಲಿ ಚಿಗಟೇರಿ ಆಸ್ಪತ್ರೆ ಇದೆ, ಅಲ್ಲಿ ಎಷ್ಟು ವೈದ್ಯರಿದ್ದಾರೆ, ಹೆಚ್ಚು ಕಡಿಮೆ ಅಷ್ಟು ವೈದ್ಯರು, 35 ಜನ ವೈದ್ಯರು ಮತ್ತು ಎಕ್ವಿಪ್ಮೆಂಟ್ಸು ಇವುಗಳೆಲ್ಲವನ್ನ ಮಂಜೂರಾತಿ ಮಾಡಿಸಿ ಈಗಾಗಲೇ ಕಟ್ಟಡ, ಭವ್ಯವಾದ ಕಟ್ಟಡ ಈ ಆಸ್ಪತ್ರೆ ನಿರ್ಮಾಣದಲ್ಲಿ ನಡೀತಾ ಇದೆ. ಅದಕ್ಕೆ ಸುಮಾರು 28 ಕೋಟಿ ರೂಪಾಯಿಗಳು. ಹಾಗೆಯೇ 80 ಕೋಟಿ ರೂಪಾಯಿನ 88 ಕೋಟಿ ರೂಪಾಯಿನ UGD ಚನ್ನಗಿರಿನಲ್ಲಿ, ಅಂದ್ರೆ ಸುಮಾರು 300 ಕೋಟಿಗೂ ಹೆಚ್ಚು ಹಣ. ಅದನ್ನೆಲ್ಲ ಅವರು ಈಗ 2 ವರ್ಷ ಆದರೂ ಇನ್ನೂ ಕೆಲವು ಕಾಮಗಾರಿಗಳನ್ನು ಪ್ರಾರಂಭಿಸ್ತಾ ಇಲ್ಲ. ಬಹಳಷ್ಟು ಸಮುದಾಯ ಭವನಗಳು, ಉದಾಹರಣೆಗೆ ಮಾವಿನಕಟ್ಟೆ, ಜೋಳದಾಳು, ಚಿಕ್ಕುಡ ಮತ್ತು ಸತ್ಯ ಇದು ದೇವರಹಳ್ಳಿ, ತೋಪೇನಹಳ್ಳಿ, ದೇವರಹಳ್ಳಿ 5 ಕೋಟಿ ರೂಪಾಯಿ ಹಾಕಿದ್ವಿ, ಪೂಜೆ ಮಾಡಿದ್ದೀವಿ ನಾನು ಮತ್ತು ಇವರು ಪಾಟೀಲ್, ಹಿರೇಕೆರೂರು ಪಾಟೀಲ್, BC Patil ನಾವೆಲ್ಲ ಪೂಜೆ ಮಾಡಿದ್ದೀವಿ. ಆದರೆ ಇನ್ನೂ ಕೆಲಸನೇ ಪ್ರಾರಂಭ ಮಾಡಿಲ್ಲ. ಅಂದ್ರೆ ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಕುಂಠಿತ ಆಗಿದೆ ನಮ್ಮ ತಾಲೂಕಿನಲ್ಲಿ. ಅದು ಜನ ಅಭಿವೃದ್ಧಿಯನ್ನ ಕಾಣದೆ ಇದಾಗಿದ್ದಾರೆ. ಇವತ್ತು ಜನರಿಗೆ ಭಾರತೀಯ ಜನತಾ ಪಕ್ಷ ಈ ತಾಲೂಕಲ್ಲಿ ಏನ್ ಕೆಲಸ ಮಾಡಿತ್ತು, ಈಗೇನ್ ಕೆಲಸ ನಡೀತಾ ಇದೆ, ನಾವು ಶಾಸಕರನ್ನ ಎಷ್ಟು ಸುಲಭನಾಗಿ ಹೋಗಿ ನೋಡಿ ಕೆಲಸ ಮಾಡಿಸ್ಕೊಂಡು ಬರ್ತಿದ್ವಿ, ಈಗೇನ್ ಪರಿಸ್ಥಿತಿ ಇದೆ ಅಂತಕ್ಕಂಥದ್ದು ಜನರ ಅರಿವಿಗೆ ಬಂದಿದೆ. ಅದರ ಲಾಭವನ್ನು ನೀವೆಲ್ಲ ಪಡ್ಕೋಬೇಕು. ಒಬ್ಬ ಶಾಸಕನಾಗಿ ಏನೆಲ್ಲ ಮಾಡಿದ್ವಿ, ಈ ರಾಜ್ಯದಲ್ಲಿಯೇ ಒಂದು ಮಾದರಿ ತಾಲೂಕನ್ನಾಗಿ ನಾನು ಮಾಡಿದ್ದೀನಿ, ಅದನ್ನ ನೀವು ಹೇಳ್ಕೋಬಹುದು. ಇವತ್ತು ನಿಮ್ ಶಾಸಕರು ಏನ್ ಮಾಡಿದ್ರು ಅಂತ ನಿಮ್ಮ ಹಳ್ಳಿನಲ್ಲಿ ಯಾರಾದ್ರೂ ಕೇಳಿದ್ರೆ, ನಮ್ಮ ಶಾಸಕರು ಇದನ್ನ ಮಾಡಿದ್ರು ಅಂತ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ನಾವು ಬಹುಮತವನ್ನು ಪಡೀತಾ ಬಂದಿದ್ದೇವೆ. ಯಾಕೆಂತ ಹೇಳಿದ್ರೆ ಪಟೇಲ್ ಇದ್ದಂತ ಕಾಲದಲ್ಲೇ ನಾನು 14 ಜನ ಗೆಲ್ಲಿಸ್ಕೊಂಡು ನಮ್ಮನ್ನ ಅಧ್ಯಕ್ಷ ಮಾಡಿದ್ದೆ. ಅಂದ್ರೆ ಅವತ್ತಿಂದ ಇವತ್ತವರೆಗೂ ತಾಲೂಕ್ ಪಂಚಾಯತಿ ನಮ್ಮ ಹಿಡಿತದಲ್ಲೇ ಇದೆ, APMC ನಮ್ಮ ಹಿಡಿತದಲ್ಲೇ ಇದೆ, ಜಿಲ್ಲಾ ಪಂಚಾಯತಿಗಳು ಅತಿ ಹೆಚ್ಚು ಸೀಟನ್ನ ನಾವೇ ತಗೊಂಡಿದ್ದೇವೆ. ಹಾಗೆಯೇ ಇವತ್ತು ನಮ್ಮ ಕಾರ್ಯಕರ್ತರು ಅಧಿಕಾರವನ್ನು ಪಡಿತಕ್ಕಂಥ ಚುನಾವಣೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ. ಅದಕ್ಕೆ ನಿಮ್ಮಲ್ಲಿ ಯಾರಾದ್ರೂ ಒಬ್ರು ನಿಂತ್ಕೊಳ್ತೀರಿ, ನಿಂತ್ಕೊಂಡ್ರೆ ನಾವೇ ನಿಂತ್ಕೊಂಡಿದ್ದೀವಿ ಅನ್ನೋ ಭಾವನೆಯಿಂದ ನೀವೆಲ್ಲರೂ ಹೋರಾಟ ಮಾಡಿ ತಾಲೂಕ್ ಪಂಚಾಯತಿನ ನಮ್ಮ ಕೈವಶ ಪಡ್ಕೋಬೇಕು, ಹಾಗೆ ಜಿಲ್ಲಾ ಪಂಚಾಯತಿಯನ್ನ ನಮ್ಮ ಕೈವಶ ಮಾಡ್ಕೋಬೇಕು. ಮತ್ತೊಮ್ಮೆ ಚನ್ನಗಿರಿಯಲ್ಲಿ ಭಾರತೀಯ ಜನತಾ ಪಕ್ಷ ವಿಜೃಂಭಿಸಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಇವತ್ತು ಚುನಾವಣೆಯ ದೃಷ್ಟಿಯಿಂದ ನಮ್ಮ ಅಧ್ಯಕ್ಷರು, ಚುನಾವಣಾಧಿಕಾರಿಗಳು ಇವರೆಲ್ಲ, ದತ್ತಾತ್ರೇಯ ಇವರೆಲ್ಲ ಬಂದಿದ್ದಾರೆ. ಅವರಿಗೆ ನೋಡಿ ಬಹಳಷ್ಟು ಸಂತೋಷ ಆಯಿತು. ಇವತ್ತು ಒಂದು ಹೆಸರನ್ನ ಕುಮಾರ ಅಂತಕ್ಕಂಥ ಒಂದು ಹೆಸರು ಇವತ್ತು ಇಲ್ಲಿ ಎಲ್ಲರ ಮಲಾಳ್ ಕುಮಾರಪ್ಪ ಅಂತ ಹೇಳಿ ಅವ್ರ ಒಂದು ಹೆಸರು ಬಂದಿದೆ. ಅದನ್ನ ಈಗಾಗಲೇ ಆಗಲ್ಲ, ಹಾಗೆ ಬಂದ ತಕ್ಷಣ ಆಯ್ತು ಅಂತಲ್ಲ, ಅದು ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು. ರಾಜ್ಯಾಧ್ಯಕ್ಷರು ಅದನ್ನು ಅನುಮೋದಿಸಿದ ಮೇಲೆ ಇಲ್ಲಿ ಒಂದು ದೊಡ್ಡ ಸಮಾರಂಭವನ್ನು ಮಾಡಿ, ಸಾಧ್ಯ ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರನ್ನೇ ಕರೆಸೋಣ, ಕರೆಸಿ ಅತ್ಯಂತ ಅದ್ದೂರಿಯಾಗಿ ಒಂದು ಸಮಾರಂಭವನ್ನು ಮಾಡೋಣ ಅಂತ ಹೇಳ್ತಾ, ನಿಮ್ಮೆಲ್ಲರ ಒಂದು ಒಮ್ಮತ, ನೀವೆಲ್ಲರೂ ನಮ್ಮ ಮೇಲೆ, ನನ್ನ ಕುಟುಂಬದ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ, ಪ್ರೀತಿಗೆ ನಾನು ಚಿರಋಣಿಯಾಗಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಮತ್ತು ಬೆಂಬಲ ಸದಾಕಾಲ ಇದೇ ರೀತಿ ಇರಲಿ. ಪಕ್ಷದ ಸಂಘಟನೆಯಲ್ಲಿ ನಿಮ್ಗೇನೇ ಕೆಲಸ ಇರಲಿ, ನಿಮ್ಮ ಕೆಲಸಗಳ ಜೊತೆಗೆ, ಯಾಕೆ ಅಂತ ಹೇಳಿದ್ರೆ ಈ ಹೇಗಾಗಿದೆಯಪ್ಪ ದೇಶ ಮತ್ತು ಪ್ರಪಂಚ, ಗ್ರಾಮ ಅಂತ ಹೇಳಿದ್ರೆ, ರಾಜಕಾರಣ ಇಲ್ಲದೆ ಹೋದ್ರೆ ನಾವೇನು ಮಾಡಕ್ ಆಗದೇ ಇರೋಂಥ ಪರಿಸ್ಥಿತಿ ಇವತ್ತು ನಮಗೆ ಬಂದಿದೆ. ಗ್ರಾಮಗಳಲ್ಲಿ ಯಾವುದೇ ಒಂದು ಸಣ್ಣ ಜಮೀನಿನ ಡಿಸ್ಪ್ಯೂಟು ಮತ್ತು ಅವರಿಗೆ ಹೊಡೆದಾಟ, ಪೊಲೀಸ್ ಸ್ಟೇಷನ್ ಬೇಕು, ಇನ್ನೊಂದು ಬೇಕು, ಮತ್ತೊಂದು ಬೇಕು. ಈಗ ಏನಾಗಿದೆ ಅಂದ್ರೆ ಸುಮ್ನೆ ಜನ ಕಿತಾಪತಿಗಳನ್ನು ತೆಗಿತಕ್ಕಂಥದ್ದು, ಅವತ್ತು ಅವನ ಜಮೀನು ಇವನ್ ಜಮೀನು ಏನೇನೋ ಪ್ರಾಬ್ಲಮ್ಗಳನ್ನು ತರ್ತಾರೆ. ಅವೆಲ್ಲವಕ್ಕೂ ನಮ್ಮ ಕೈನಲ್ಲಿ ಅಧಿಕಾರ ಇರ್ಬೇಕಾಗ್ತದೆ. ನನ್ನ ಕೈನಲ್ಲಿ ಅಧಿಕಾರ ಇದ್ದಾಗ ತಾಲೂಕು ನೆಮ್ಮದಿ ಮತ್ತು ಶಾಂತಿ ಇದೆ. ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಇವತ್ತು ಊರು ಹಳ್ಳಿ ಹಳ್ಳಿಗಳಲ್ಲಿ ಗದ್ದಲ ಗಲಾಟೆಗಳು ಏನೇನು ನಡೀತಾ ಇದೆ ಅನ್ನೋದನ್ನ ನಾನು ಬಾಯ್ಬಿಟ್ಟು ಹೇಳಿ ಸಣ್ಣನಾಗಕ್ಕೆ ತಯಾರಿಲ್ಲ. ನಿಮಗೆ ಎಲ್ಲದರ ಅರಿವು ಇದೆ. ಅದೆಲ್ಲದೂ ಹೋಗ್ಬೇಕು ಅನ್ನೋದಾದ್ರೆ ಭಾರತೀಯ ಜನತಾ ಪಕ್ಷ ಮತ್ತೊಮ್ಮೆ ಚನ್ನಗಿರಿಯಲ್ಲಿ ಅಧಿಕಾರಕ್ಕೆ ಬರಬೇಕು, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅಧಿಕಾರಕ್ಕೆ ತರಬೇಕು. ಅದಕ್ಕಾಗಿ ನಿಮ್ಮಗಳೆಲ್ಲರ ಸಹಕಾರ, ಬೆಂಬಲ ಮತ್ತು ನಿಮ್ಮೆಲ್ಲರ ಒಕ್ಕೊರಲಿನ ಹೋರಾಟ ಇರಬೇಕು. ಈಗ ಹೇಳಿದ್ರು ನಮ್ಮ ಬಂದಿರತಕ್ಕಂಥ ಮುಖಂಡರುಗಳು ಹೇಳಿದ್ರು, ಏನ್ ಹೇಳಿದ್ರು, ನೀವೆಲ್ಲರೂ ಹೋರಾಟವನ್ನು ಮಾಡಬೇಕು, ಅವರು ಮಾಡಿದಂಥ ತಪ್ಪುಗಳನ್ನ ಜನರಿಗೆ ತೋರಿಸ್ಬೇಕು. ಭಾರತೀಯ ಜನತಾ ಪಕ್ಷ ಇದ್ದಾಗ ಎಷ್ಟೊಂದು ಕೆಲಸ ನಡೀತಾ ಇತ್ತು, ಈಗ ಏನಾಗಿದೆ ಅನ್ನೋದನ್ನ ಜನರ ಅರಿವಿಗೆ ತರಬೇಕು. ಆ ಹೆಸರಲ್ಲಿ ಹೋರಾಟ ಮಾಡಬೇಕು. ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ನಿಮ್ಗೊಂದು ಕರೆ ಕೊಟ್ಟರು, ನಾಳೆ ಸಭೆ ಇದೆ, ನೀವೆಲ್ಲ ನಾವು ಹೋರಾಟ ಮಾಡ್ತೀವಿ, ಅದಕ್ಕೆ ಬರಬೇಕು ಅಂತ ಹೇಳಿದ್ರು. ಹಾಗೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಏನೇ ಕೆಲಸ ಏನು ಬಹಳ ಅಗಲ ಕರಿತೀವ, ಏನೋ ಅಪರೂಪಕ್ಕೆ 3 ತಿಂಗಳಿಗೋ 4 ತಿಂಗಳಿಗೋ ಸಭೆ ಕರೆದಾಗ ತಪ್ಪದೆ ಬರಬೇಕು. ನಮ್ಮೆಲ್ಲ ಸಕ್ರಿಯ ಸದಸ್ಯರು, ಬೂತ್ ಅಧ್ಯಕ್ಷರುಗಳು, ಮುಖಂಡರುಗಳು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮೂಲಕ ಭಾರತೀಯ ಜನತಾ ಪಕ್ಷವನ್ನ ಎತ್ತರಕ್ಕೆ ಕೊಂಡೊಯ್ಯುವುದು ನಮ್ಗೆ ಹೆಮ್ಮೆ ಅನ್ನುತ್ತದೆ. ನಿಮ್ಮೆಲ್ಲರ ಸಹಕಾರ ಮತ್ತು ನಿಮ್ಮೆಲ್ಲರ ಶ್ರಮದ ಫಲವಾಗಿ ಇವತ್ತು ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಸದಸ್ಯರನ್ನ, 40,000ಕ್ಕೂ ಹೆಚ್ಚು ಸದಸ್ಯರನ್ನ ಮಾಡಿದಂತ ಕೀರ್ತಿ ನಿಮ್ಮಗಳಿಗೆ ಸಲ್ಲುತ್ತದೆ. ಅದಕ್ಕಾಗಿ ನಾನು ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೇನೆ ಸಕ್ರಿಯ ಸದಸ್ಯರು, ಬೂತ್ಗಳ ಅಧ್ಯಕ್ಷಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿದ್ರ, ಅದಕ್ಕಾಗಿ ನಿಮಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಒಗ್ಗಟ್ಟು ಮತ್ತು ಪ್ರೀತಿ ಮತ್ತು ಪಕ್ಷದ ಬೆಂಬಲ ಇದೇ ರೀತಿ ಇರಲಿ ಅಂತ ಹೇಳ್ತಾ, ಚುನಾವಣಾಧಿಕಾರಿಗಳಾಗಿ ಬಂದಿರತಕ್ಕಂಥ ಎಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಅಧಿಕಾರಿಗಳಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ, ನಿಮ್ಮೆಲ್ಲರಿಗೂ ಪೂರಕವಾದ ವಂದನೆಯನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.